ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಲಾಸ್ಟಿ ನೋಡಿ ಕಿತ್ಲೆಹಣ್ಣು ಅವರಪ್ಪ ಈ ತೋಟದಲ್ಲಿ ಎಳ್ಳೀರು ಕೆಲ್ಸಕ್ಕೆ ಹೋಗಿತ್ತು, ಅಲ್ಲಿ ಕಿತ್ಲೆಹಣ್ಣು ಕಿತ್ಕೊಂಡು ಬಂದಿದ್ದಾರೆ. ಒಂದು ಸ್ವಲ್ಪ ಕಿತ್ಕೊಂಡು ಬಂದಿದ್ದಕ್ಕೆ ಅದು ತುಂಬ ಸ್ವೀಟಾಗೈತೆ. ಅಂದರೆ ನಾವೀಗ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರ್ತೀವಲ್ಲ, ಅದೇ ಥರನೇ ಇದೆ, ನಾಟಿ ಸ್ಟೈಲಲ್ಲಿ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ಅದಕ್ಕೆ ಅವನ್ನ ಸ್ವಲ್ಪ ಎಲ್ಲ ಸುಲಿದ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕಿ ತಿನ್ನಬೇಕು ಅಂತಂದು ಅಲ್ಲಿ ಆ ಮನೆ ಹತ್ರ ಹೋಗ್ಬಿಟ್ಟು ತಗೊಂಡು ಬಂದಿದ್ದಾರೆ ಇಬ್ರು. ಸರಿ ಅಂತ ನನಗೆ ಕೊಟ್ರಲ್ಲ, ನಾನು ಅಲ್ಲಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಅಂದರೆ ನಾವು ಬರಲ್ಲ ವೀಡಿಯೋಗೆ, ನಿನ್ನ ವೀಡಿಯೋಗೆ ಅಂತಂದು ಓಡಾಡ್ತಾರೆ ಆ ಕಡೆ ಈ ಕಡೆ. ತಿಂತ ಆಮೇಲೆ ವೀಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾವಾಗಲೂ ಹಂಗೆ ಅನ್ಸಲ್ಲ, ಯಾವಾಗಲಾದ್ರೂ ಒಂದು ಟೈಮ್ ಏನಾದರೂ ತಿನ್ನಕ್ಕೆ ಬೇಕು ಮನೆಯಲ್ಲಿ ಅಂತ ಅನಿಸುತ್ತೆ. ಅಂಥ ಟೈಮಲ್ಲಿ ಏನು ಸಿಗಲ್ಲ, ಅವಾಗ ಏನು ಸಿಗುತ್ತೆ ಏನು ಸಿಗುತ್ತೆ ಅಂತ ಓಡಾಡ್ತಾ ಇರ್ತೀವಿ ತಿನ್ನೋದಕ್ಕೆ ಅಂತಂದು. ಹಾಗಾಗಿ ಕಿತ್ಲೆಹಣ್ಣು ತೊಗೊಂಡು ಬಂದಿದ್ರು, ಅದು ತಿಂತ ಕುತ್ಕೊಂಡಿದ್ವಿ. ಹಲೋ, ಸೊ ಅರವಿಂದನ್ಗೆ ಇದು ಚಪಾತಿನೂ ಗೋರಿಕಾಯಿ ಪಲ್ಯ ಬೇಕಂತೆ, ಅದಕ್ಕೋಸ್ಕರ ಅವನೇ ಅಂಗಡಿಗೆ ಹೋಗಿ ತಗೊಂಡು ಬಂದ. ಅದಕ್ಕೆ ಈಗ ಬೇಗ ಬೇಗ ಸ್ವಲ್ಪ ಮಾಡೋಣ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಟೈಮ್ ಬಂದು ನಾ ರಾತ್ರಿ ಒಂದು ಏಳುವರೆ ಆಗಿದೆ. ರಾತ್ರಿ ಲಾಗ್ನ ಶೂಟ್ ಮಾಡ್ತಾ ಇರೋದು. ಈಗ ಇದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನೂ ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಿದೆ ನೋಡಿ. ಒಗ್ಗರಣೆಗೆಲ್ಲ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಮಾತ್ರ ಸಿಕ್ಕಿಲ್ಲ, ಯಾಕಂದರೆ ಸ್ವಲ್ಪ ಸೀಡೆ ಎಲ್ಲ ಹೊಡೆದಿತ್ತು ನಮ್ಮ ಗಿಡಕ್ಕೆ, ಅದೆಲ್ಲ ಕಿತ್ತಾಕಿದ್ದೀವಿ, ಅದಕ್ಕೋಸ್ಕರ ಕರ್ಬೇವಿನ ಸೊಪ್ಪಿಲ್ಲ ಅಷ್ಟೇ. ಸೊ ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಗೋರಿಕಾಯಿನ ಎಲ್ಲ ಕಟ್ ಮಾಡಿ ಬೇಯಿಸಿಟ್ಕೊಂಡಿದ್ದೀನಿ.
ಏ ಕರ್ಬೇವಿನ ಸೊಪ್ಪು ಇರ್ಬೇಕು, ಇಲ್ಲಾಂದ್ರೆ ನಾನು ತಿಂಬಲ್ಲ.
ನೀನು ತಿಂಬಲ್ಲ ಅಂದರೆ ಅರವಿಂದ ಕರ್ಬೇವಿನ ಸೊಪ್ಪು ಎಲ್ಲ ಐತೆ,
ಏ ಹೋಗ ಅರವಿಂದ, ಕರ್ಬೇವಿನ ಸೊಪ್ಪು ಕಿತ್ಕೊ ಹೋಗ ಅಲ್ಲಿ ಹೋಗಿ ರವಿ ಅವ್ರ ಮತ್ತಕ್ಕೆ
ಬೇಡ ಬಿಡು,
ಹೋಗಲೇ, ಚೆನ್ನಾಗಿರಲ್ಲ ಹೋಗ ಇಲ್ಲಾಂದ್ರೆ.
ಹೋಗ ಅರ್ವಿ ಅತ್ತಾಗೆ ಒಂದು. ಇವಾಗ ನಾನು ಇದು ಹಾಕ್ತೀನಿ ಗೋರಿಕಾಯಿ. ಇಲ್ಲೇ ಕೊನೆ ಇಲ್ಲ, ಗೋಡೆ ತಕ್ಕ ಕಿತ್ ಗೋಡೆ ತಕ್ಕ ಕಿತ್ಕೊಬರೋಗಪ್ಪಯ್ಯ.
ಏ
ಒಂದ್ ಎರಡೇ ಸಲ ಕಿತ್ಕೊಬ ಸಾಕು. ಮಾನ್ವಿಕನ್ ಕರ್ಕ ಟಾರ್ಚ್ ಹಾಕ್ತಾನೆ. ಅರವಿಂದ್ ನೋಡಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬಂದು ಕೊಟ್ಟ. ಅದರಲ್ಲಿ ಸ್ವಲ್ಪ ಸೀಡೆ ಎಲ್ಲ ಇತ್ತು, ಅದೇನೋ ಎಲ್ಲ ಚೆನ್ನಾಗಿರ್ಲಿಲ್ಲ. ಅದರಲ್ಲೂ ಎಲ್ಲ ನೀಟಾಗೆಲ್ಲ ತೆಗೆದ್ಬಿಟ್ಟು ಡಿವೈಡ್ ಮಾಡ್ಕೊಂಡು ಇನ್ನು ಚೆನ್ನಾಗಿರೋದು ಮಾತ್ರ ನೀಟಾಗಿ ತೊಳೆದು ಹಾಕೋಣ ಅಂತಂದು ಮಾತಾಡ್ತಾ ಇದ್ರೆ, ಅವನು ಕಿತ್ಕೊಂಡು ಕತ್ಲಲ್ಲೇನೆ ಅಂದರೆ ಚೆನ್ನಾಗಿಲ್ದೇ ಇರೋದೆಲ್ಲ ಕಿತ್ತಾಕ್ತಾ ಇದ್ನಂತೆ. ಅದಕ್ಕೆ ನಮ್ಮ ಮನೆಯವರಲ್ಲೇ ಬೈತಾ ಇದ್ರಂತೆ. ಅದೇ ಹೇಳ್ತಾವನೆ, ಅದಕ್ಕೆ ನಮ್ಮ ನಾನು ಹೋಗಲ್ಲ, ನಾನು ಹಿಂದೆನೇ ಬಂದು ಬೈತಾ ಇರ್ತೈತಿ ಅಪ್ಪ ಅಂತಂದು ಹೇಳ್ತಾ ಇತ್ತು ಅವನು ಅರವಿಂದ್. ನಮ್ಮ ಮನೆಯವ್ರು ಸ್ವಲ್ಪ ಅಷ್ಟೇನೆ, ಸೊ ಯಾರಿದ್ದಾರೆ ಯಾರಿಲ್ಲ ಇದೆಲ್ಲ ನೋಡಲ್ಲ ಅವರು. ಕೋಪ ಬಂದರೆ ಬೈತಾ ಇರೋದೆ, ನನ್ನನ್ನು ಅಷ್ಟೇ ಮಕ್ಕಳು ಅಷ್ಟೇ. ಸೊ ಯಾರಾದರೂ ಇದ್ದಾರೆ ಅವರು ಇಲ್ಲದೇ ಇದ್ದಾಗ ಬೈಬೇಕು, ಅವರು ಇದ್ದಾಗ ಮಾತಾಡಬಾರ್ದು, ಈ ಥರ ಎಲ್ಲ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರಿಗೇನು ಅನ್ಸಿದ್ರೆ ಅದು ಮುಖದ ಮೇಲೆ ಹೊಡೆದಂಗೆ ಮಾತಾಡೋದು, ಮುಖದ ಮೇಲೆ ಹೊಡೆದಂಗೆ ಬೈಯೋದು. ಸೊ ಆ ರೀತಿ ಅವ್ರ ಕ್ಯಾರೆಕ್ಟ್ರು. ಅದಕ್ಕೆ ಅಲ್ಲೇ ಬೈತಾ ಇದ್ನಂತೆ. ಅದು ಅವನು ಅರವಿಂದ್ ಬಂದು ಹೇಳ್ದ, ನೋಡ್ರಿ ಅದು ಕರ್ಬೇವಿನ ಸೊಪ್ಪು ಇಲ್ಲ ಅಂತಂದು ನಮ್ಮ ಮನೆಯವರು ಏ ಇರಲೇಬೇಕು ನನಗೆ ತಿನ್ನಕ್ಕೆ ಪಲ್ಯದಲ್ಲಿ ಅಂತಂದಿದ್ದಕ್ಕೆ ಈಗ ಹೋಗ್ಬಿಟ್ಟು ಸೈಡಲ್ಲಿ ಸ್ವಲ್ಪ ಆಯಿಲ್ ಆ ಥರ ಬಿಟ್ಕೊಂಡು ಅದಕ್ಕೆ ಈಗ ಸಿಡಿಸ್ತಾ ಇದ್ದೀನಿ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು. ಅವ್ರಿಗೆ ಒಗ್ಗರಣೆಗೆ ಮತ್ತು ಇದು ಕ ಇದು ಕೊತ್ತಂಬರಿ ಸೊಪ್ಪು. ಸೊ ಇದೆಲ್ಲ ಇರಲೇಬೇಕು. ಅವ್ರಿಗಿಲ್ಲ ಅಂದರೆ ಏ ನೀನು ಹಾಕಿಲ್ಲ ನನಗೆ ಬೇಡ ಅಂತಂದು ಹೇಳ್ಬಿಡ್ತಾರೆ. ಅವಾಗ ಸುಮ್ಮನೆ ತಿಂದೇ ತಿಂದೇ ಇದ್ದರೆ ಅವರು ನಮಗೊಂಥರ ಬಾಧೆ ಅನಿಸುತ್ತೆ, ಮನೇಲಿ ಎಲ್ಲರೂ ತಿಂದ್ರೇ ಅಲ್ವಾ. ಹಂಗಾಗಿ ನಾನು ಇಲ್ಲ ಅಂತಂದು ಹೇಳಿದ್ದಕ್ಕೆ ಆವಾಗಲೇ ಕರ್ಕೊಂಡೋಗಿ ಕಿತ್ಕೊಂಡು ಬಂದು ಈಗ ಹಾಕ್ಸಿದ್ರು. ನೋಡ್ರಿ, ಗೋರಿಕಾಯಿನ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಂಡು ನೀರೆಲ್ಲ ಬಸ್ದಿಟ್ಕೊಂಡಿದ್ದೆ. ಇದ್ರ ಜೊತೆಗೆ ಅಂದರೆ ನಾವು ಇದು ಗೋರಿಕಾಯಿ ಬದಲು ಸಿಕ್ಕಡೆಕಾಯಿ ಅಂತೀವಿ, ಆ ಸಿಕ್ಕಡೆಕಾಯಿ ಹಾಕಿ ಈ ರೀತಿ ಪಲ್ಯ ಮಾಡ್ತೀವಿ. ಇಲ್ಲ ಬೀಟ್ರೋಟ್ ಪಲ್ಯ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ನಾವು ಜಾಸ್ತಿ ಮಾಡೋದಂದರೆ ಗೋರಿಕಾಯಿ ಪಲ್ಯ, ಸಿಕ್ಕಡೆಕಾಯಿ ಪಲ್ಯನೇ. ಬೀಟ್ರೋಟ್ ಸ್ವಲ್ಪ ಕಡಿಮೆನೆ, ಅದು ಸ್ವಲ್ಪ ರೆಡ್ ರೆಡ್ ಆಗಿರುತ್ತೆ ಅಂತ ತಿನ್ನಲ್ಲ. ಆದ್ರೂ ನಾನು ತಿನ್ ಅಂದರೆ ಮಕ್ಕಳು ನಮ್ಮ ಮನೆಯವ್ರೇನು ತಿಂತಾರೆ, ಆದ್ರೂ ನಾನು ಮಧ್ಯೆ ಮಧ್ಯೆ ಒಂದೊಂದು ಸಾರಿ ಮಾಡ್ತಾ ಇರ್ತೀನಿ. ಕಡಲೆ ಬೀಜ ಒಂದು ಇಡಿಯಷ್ಟು ಹುರ್ಕೊಬಿಟ್ಟು ಅದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಅಂದರೆ ತರ್ತರಿಯಾಗಿ ರುಬ್ಕೊಳ್ಳೋದು, ಫೈನ್ ಪೇಸ್ಟ್ ಅಲ್ಲ. ಸುಮ್ಮನೆ ಹಂಗೆ ಒರಟೊಟ್ಟಾಗಿ ರುಬ್ಕೊಂಡ್ರೆ ಅದನ್ನು ಕಡಲೆ ಬೀಜದ ಪುಡಿ ಹಾಕಿದ್ರೆ ಟೇಸ್ಟ್ ಅನ್ನೋದು ಇನ್ನೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಘಮ ಘಮ ಅಂತ ಇರುತ್ತೆ ಪಲ್ಯ. ಈ ರೀತಿ ಮಾಡಿ ಇದು ಮಸಾಲೆ ಎಲ್ಲ ಹಾಕಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಆದರೆ ನನಗೆ ಯಾಕೋ ಈ ಮಧ್ಯೆ ಮಸಾಲೆ ಐಟಮ್ಗಳು ಏನಾದರೂ ತಿನ್ಬೇಕಂದ್ರೆ ಆಗಲ್ಲ, ಯಾಕೋ ಒಂಥರ ನನಗೆ ಇಷ್ಟನೇ ಆಗಲ್ಲ ಈ ಮಸಾಲೆ ಸಾಂಬಾರುಗಳು ಇದೆಲ್ಲನೂ. ಈಗ ನುಗ್ಗೆ ಸೊಪ್ಪಿನ ಸಾರಂತೆ, ಈ ರೀತಿ ಪ್ಲೈನ್ ಪಲ್ಯಗಳು, ಕೊಬ್ಬರಿ ತುರಿ ಮತ್ತು ಈ ಥರ ಕಡಲೆ ಬೀಜದ ಪುಡಿ ಹಾಕ್ಕೊಂಡು ತಿನ್ನೋದು, ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇದೇ ರೀತಿಯೇ ಜಾಸ್ತಿ ಮಾಡೋದು. ಮಸಾಲೆಗಳೆಲ್ಲ ಸ್ವಲ್ಪ ಕಡಿಮೆನೇ ಮಾಡೋದು. ಮಸಾಲೆ ಅದು ತಿನ್ನೋದು ಒಳ್ಳೇದು ಅಲ್ಲ, ಯಾವಾಗಲೂ ಒನ್ ಟೈಮ್ ಎಲ್ಲ ಬಿಟ್ಬಿಡಿ ಅಂತಂದೇನು ಹೇಳಲ್ಲ. ವೀಕ್ಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ ತಿಂದರೆ ಒಳ್ಳೆಯದು. ಇನ್ನೆಲ್ಲ ಸ್ವಲ್ಪ ಪ್ಲೈನಾಗೆ ನಮಗೆ ನ್ಯಾಚುರಲಾಗಿ ತಿಂದ್ರೇ ನಮ್ಮ ಹೆಲ್ತ್ಗೂ ಒಳ್ಳೇದಲ್ವ. ಹಾಗಾಗಿ ಅದು ಹಂಗೆ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀವಿ ನಾವು. ಈಗ ನೋಡಿ ಅದೆಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊ ಇದೆಲ್ಲ ಫ್ರೈ ಮಾಡ್ಕೊಂಡು ಗೋರಿಕಾಯಿ ಬೇಯಿಸಿರೋದು ಹಾಕಿದ್ನಲ್ಲ ಅದನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜದ ಪುಡಿ ಹಾಕಿ ಈಗ ಹಸಿಕಾಯಿನ ಆ ರೀತಿ ತುರಿದಿಟ್ಕೊಂಡಿದ್ದೆ. ಇದು ತುರಿಯ ಮಣೆಯಲ್ಲಿ ತುರಿದಿಟ್ಕೊಂಡು ಈಗ ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಇಷ್ಟೇ ಸಿಕ್ಕಡೆಕಾಯಿ ಪಲ್ಯ, ಸಾರಿ ಗೋರಿಕಾಯಿ ಪಲ್ಯ ಇಷ್ಟೇ ಮಾಡೋದು. ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ ಚಪಾತಿ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಯಾರೆಲ್ಲ ಈ ರೀತಿ ಮಾಡ್ತೀರಾ ನಮ್ಮ ರೀತಿ ಪಲ್ಯ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಮಸಾಲೆ ಹಾಕಿ ಮಾಡೋದು ನಾನು ಹಬ್ಬದ ಟೈಮಲ್ಲಿ ಯಾವಾಗಲಾದರೂ ಮಾಡ್ತಾ ಇರ್ತೀನಿ. ನಾನು ಇನ್ನು ಯಾವಾಗಲೂ ಮಾಡೋಕ್ಕೆ ಹೋಗಲ್ಲ ಅದನ್ನು, ನನಗದು ಇಷ್ಟನೂ ಆಗಲ್ಲ, ಅದೇ ಹೇಳಿದ್ನಲ್ಲ ಅದಕ್ಕೋಸ್ಕರ ಈ ರೀತಿ ಮಾಡಿದೆ. ಪಲ್ಯ ಅಂತೂ ತುಂಬ ಚೆನ್ನಾಗಾಗಿತ್ತು. ನಾನು ಉಪ್ಪು ಖಾರ ಎಲ್ಲ ಆಗಿದೆಯೋ ಇಲ್ಲ ಅಂತಂದು ಹೇಳ್ಬಿಟ್ಟು ಟೇಸ್ಟನ್ನು ನೋಡಾಯಿತು.
ನೋಡೋಕ್ಕೆ ಅಂತಂದು ಅದು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿಬಿಟ್ಟು ಮುಚ್ಚಿಡೋಣ ಅಂತಂದು. ನೋಡಿ, ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಿಮಗೂ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಭಾಳ ಚೆನ್ನಾಗಿದೆ. ಇದು ಬಾಣಲಿ ಒಂದು ಚೇಂಜ್ ಮಾಡಬೇಕು, ಅದು ಅವಾಗ ನಾನು ಸೌದೆಯಲ್ಲಿ ಮಾಡ್ತಾಯಿದ್ದೆ, ಹಂಗಾಗಿ ಆ ರೀತಿ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿದೆ. ಅದನ್ನು ಉಜ್ಜಿದ್ರೂ ಸ್ಟೀಲ್ನಾರ್ ತಗೊಂಡು ಹೋಗ್ತಾ ಇಲ್ಲ ಕ್ಲೀನಾಗಿ. ಹಂಗಾಗಿ ಇನ್ಮೇಲೆ ಇದು ಸ್ಟೌನು ಒಂದಿದೆ, ಮೂರು ಒಲೆದಿದೆ ಪ್ರೆಸ್ಟೇಜು, ಅದನ್ನ ಇಟ್ಕೊಂಡು ಇದನ್ನು ತೆಗೆದು ಬಿಡ್ಬೇಕು. ಇದು ಒಂದು ಕಡೆ ಮೂಲೆ ಹೊರಟೋಗ್ಬಿಟ್ಟೈತೆ ಸ್ಟೌವು. ಸೊ ಅದಕ್ಕೋಸ್ಕರ ಅದನ್ನು ತಗೊಂಡು ಇದನ್ನು ತೆಗೆದಾಕಿ ಒಂದು ಬಾಣಲಿ ತಗೊಬಿಟ್ರೆ ಅಲ್ಲಿಗೆ ಕ್ಲಿಯರ್ ಆಗುತ್ತೆ ಅಡುಗೆ ಮನೆಯಲ್ಲಿ. ನೋಡಿ, ಅದು ಉಪ್ಪು ಖಾರ ಆಗಿದೆಯಾ ಇಲ್ಲ ಅಂತ ನೋಡಿದೆ, ತುಂಬ ಚೆನ್ನಾಗಾಗಿತ್ತು. ಎಕ್ಸ್ಟ್ರಾ ಹಾಕುವಂಥದ್ದು ಏನೂ ಇರಲಿಲ್ಲ ಕೆಲಸ ನನಗೆ. ಹಾಗಾಗಿ ಅದನ್ನು ನೀಟಾಗಿ ಮುಚ್ಚಿಟ್ಟು ಒಂದು ಕಡೆ ನಾನು ಗೋಧಿ ಹಿಟ್ಟನ್ನಾಗಲೇ ಕಲಸಿಟ್ಟಿದ್ದೆ. ಕಲಸಿಟ್ಟು ಅದನ್ನೆಲ್ಲ ಒಸ್ಕೊಂಡು ನಾನು ಸುಡೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಮೇಲೇ ಆಗೋಯ್ತು. ಈಗ ನಿತಿನ್ ಬಂದ ಊಟಕ್ಕೆ ಅಂತಂದು, ನಾವೆಲ್ಲರೂ ಆಗಲೇ ಊಟ ಮಾಡ್ತಾ ಇದ್ವಲ್ಲ, ಸರಿ ಅಂತಂದು ಹೇಳ್ಬಿಟ್ಟು ಅವನೇ ತಟ್ಟೆಗೆ ಹಾಕೊಂಡು ಕುತ್ಕೊಂಡ. ಇಲ್ಲ ಅಂದರೆ ನಾನೇ ಇಟ್ಕೊಡ್ಬೇಕಾಗಿತ್ತು. ನಾವು ಊಟ ಮಾಡಬೇಕಾದ್ರೆ ನಾನು ಎದ್ದಿ ಎದ್ದು ಎದ್ದಿರ್ತೀನಲ್ಲ, ಅವಾಗ ಬಂದರೆ ಇಟ್ಕೊಡ್ತೀನಿ. ನಾನು ಮಲಗಿದ್ದಾಗ ಏನಾದರೂ ಬಂದರೆ ಅವರೇ ಇಟ್ಕೊಂಡು ತಿಂತಾರೆ. ನೋಡಿ, ಚಪಾತಿ ಹಾಕ್ಕೊಂಡು ಪಲ್ಯ ಹಾಕ್ಕಂತವನೆ. ಸೊ ಅವನು ಎಡಗೈನೇ ಬಳಸೋದು, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಆದರೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ತಪ್ಪು ತಿಳ್ಕೊಬೇಡಿ. ಸೊ ಅವನು ಎಡಗೈಯಲ್ಲೇ ಊಟ ಮಾಡೋದು, ಎಡಗೈಯೇ ಬಳಸೋದು, ಬಲಗೈ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ಆ ರೀತಿ ಎಲ್ಲ ಇಟ್ಕೊಳ್ಳೋದು ಹಂಗೆಲ್ಲ ಮಾಡ್ತಾನೆ. ಆದರೆ ಊಟ ಮಾಡೋಕ್ಕೆಲ್ಲ ಬರಲ್ಲ, ಮತ್ತು ಬರೆಯೋಕ್ಕೆ ಬರಲ್ಲ ರೈಟ್ ಹ್ಯಾಂಡಲ್ಲಿ, ಎಲ್ಲ ಲೆಫ್ಟ್ ಹ್ಯಾಂಡಲ್ಲೇ ಅವ್ನು ಬರೆಯೋದು ಎಲ್ಲನೂ ಊಟ ಮಾಡೋದು. ಸೊ ಹಂಗಾಗಿ ಈಗ ಅದನ್ನು ತಗೊಂಡು ಅವನು ಹಾಲ್ಗೆ ಹೋದ, ಹೋಗ್ತಿದ್ದ ನೀರೆಲ್ಲ ಇಟ್ಕೊಂಡು. ನಾವು ಅಡುಗೆ ಮನೆಯಲ್ಲೇ ಇಲ್ಲೇ ಕೂತ್ಕೊಂಡಿದ್ನಲ್ಲ, ಸೊ ನಮ್ಮ ಮನೆಯವ್ರಿಗೆ ಇಲ್ಲೇ ಊಟಕ್ಕೆ ಇಟ್ಟಿದ್ದೆ. ಇನ್ನು ನಾನಿನ್ನೇನು ಹೊರಗಡೆ ಹೋಗೋದಂತಂದು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಈಗ ಸ್ವ ದೇವ್ರ ಫೋಟೋಗಳೆಲ್ಲ ಇಲ್ಲೇ ಇಟ್ಟಿದ್ದೀನಲ್ಲ, ಅಂದರೆ ಮುಂಚೆ ಮಾಡ್ತಾ ಇದ್ದೆ. ನನಗೆ ರಾಘವೇಂದ್ರ ಸ್ವಾಮಿ ಫೋಟೋ ತಂದಾಗಿಂದ ನಾನು ನಾನ್ ವೆಜ್ ಏನು ಒಳಗಡೆ ಮಾಡಲ್ಲ, ಎಲ್ಲ ಈಚೆ ಕಡೆನೇ ಮಾಡ್ತೀವಿ. ತುಂಬ ಜನ ಕೇಳ್ತಾ ಇದ್ರು ಏನಕ್ಕೆ ನೀವು ಹೊರಗಡೆ ಅಡುಗೆ ಮಾಡ್ತೀರಾ ಅಂದರೆ, ನಾನ್ ವೆಜ್ ಮಾಡಿದಾಗ ಹೊರಗಡೆ ಮಾಡ್ತೀನಿ. ಅದು ಎರಡು ದಿನದಲ್ಲಿ ಮತ್ತೆ ಮುಗಿಸ್ಕೊಂಡು ಸ್ಟವ್ ಎಲ್ಲ ತೊಳ್ಕೊಂಡು ನೀಟಾಗಿ ಮತ್ತೆ ಒಳಗಡೆ ತಗೊಂಡು ಬಂದುಬಿಡ್ತೀನಿ. ಅದಕ್ಕೋಸ್ಕರ ಹೊರಗಡೆ ಇಟ್ಟಿರ್ತೀನಿ ಸ್ಟವ್, ಅದು ಸಿಲಿಂಡ್ರು. ಹಾಗೆ ನೈಟ್ ಇನ್ನೇನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ನಾವು ಊಟ ಮಾಡಿ ಮಲಗಿದ್ದಾಯಿತು ಬಿಗ್ ಬಾಸ್ ನೋಡಿಬಿಟ್ಟು. ಹಾಗೆ ಬೆಳಿಗ್ಗೆ ಬಂದುಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ, ನೀರೆಲ್ಲ ಒಸ್ಕೊಳ್ಳಿ ಆಮೇಲೆ ಎಲ್ಲ ಒಣಗಾಕನ ಅಂತಂದು. ಇನ್ನು ಲೇಟ್ ಆಗುತ್ತೆ ಅಂತ ಫಸ್ಟ್ ಇದೆಲ್ಲ ಹಾಕ್ಬಿಟ್ಟು ಕ್ಲಿಪ್ ಹಾಕಿ ಹೋಗ್ಬಿಟ್ರೆ ಗಾಳಿಗೆಲ್ಲ ಚೆನ್ನಾಗಿ ಒಣಗ್ ಒಣಗುತ್ತೆ ಬಟ್ಟೆ ಅಂತಂದು ಈಗೆಲ್ಲ ಹಾರಾಕ್ತಾ ಇದ್ದೀನಿ ನೋಡಿ ತಂತಿಗೆ. ಡೈಲಿ ತೊಳೆದ್ರು ಇಷ್ಟು ಬಟ್ಟೆ ಬಿದ್ದಿರುತ್ತೆ ಮನೆಯಲ್ಲಿ ಎಲ್ರದ್ದು. ಈಗ ಅರವಿಂದ ನಿತಿನ್ ಅಂದರೆ ಎರಡೆರಡು ಜೊತೆನೇ ಬಿಚ್ಚಾಕ್ಬಿಡ್ತಾರೆ ಡೈಲಿ. ಮತ್ತು ನಮ್ಮ ಮನೆಯವ್ರದ್ದೊಂದು ಜೊತೆ, ನಂದೊಂದು ಜೊತೆ, ಮತ್ತು ಅದು ಇದು ಇದ್ದೇ ಇರುತ್ತೆ. ಇನ್ನು ಟವಲ್ಗಳಂತೆ ಅದು ಇದನ್ನು, ಮಕ್ಕಳು ಚಡ್ಡಿಗಳಂತೆ ಇವೆಲ್ಲ ಒಂದು ತಂತಿಗೆ ಆಗೋಷ್ಟು ಬಟ್ಟೆ ಡೈಲಿ ಒಗ್ದಾಕ್ತಾನೆ ಇರಬೇಕು. ಒಂದಿನ ನನಗೆ ಏನಾದರೂ ಬೇಜಾರಾಗಿ ಬಿಟ್ಬಿಟ್ರೆ ನೆಕ್ಸ್ಟ್ ದಿನ ಮಾರನೇ ದಿನ ನಿಮಗೆ ಎರಡು ಎರಡು ತಂತಿ ಆಗೋಷ್ಟು ಆಗಿರುತ್ತೆ ಬಟ್ಟೆಗಳು. ಹಂಗಾಗಿ ಈ ಮಧ್ಯೆ ಸ್ವಲ್ಪ ಅವಾಗಿಂದ ಅವಾಗಲೇ ತೊಳಿತಾ ಇದ್ದೀನಿ, ಕಡಿಮೆ ಮಾಡ್ಕೊತಾ ಇದ್ದೀನಿ ಬಟ್ಟೆಗಳೆಲ್ಲನೂ. ಹಾಗೆ ಈ ಟಾಪ್ ನೋಡಿ, ಎಷ್ಟು ದಿನ ಟಾಪ್ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ನಂಗೆ ತುಂಬ ಇಷ್ಟ. ಇದು ಪೌಡರ್ ಬ್ಲೂ ಅಂತಾರಲ್ಲ ಆ ಥರ ಕಲರ್ ಟಾಪ್ ಇದು. ಅದು ಎರಡು ಪಾಕೆಟ್ ಬಂದಿದೆ, ಅದೇ ಹೈಲೈಟ್ ಅದಕ್ಕೆ. ಮತ್ತು full cover collar neck, three fourth hand. ಅದೇನೆಂದರೆ ಸ್ವಲ್ಪ ಟೈಟ್ ಅನಿಸುತ್ತೆ ಮುಂದೆ, ಅದಕ್ಕೆ ಸ್ವಲ್ಪ ಮೇಲೆ ಅಂದ್ಕೊಂಡಿದ್ದೀನಿ ಅಡ್ಡ ಬರುತ್ತೆ ಅಂತಂದು. ಹಾಗಾಗಿ ತುಂಬ ಚೆನ್ನಾಗಿದೆ. ಇದನ್ನು ತೊಗೊಂಡಂದ್ರೆ ಸುಮಾರು ಅಂದರೆ ಒಂದು ಐದಾರು ವರ್ಷದ ಮೇಲೇ ಆಗಿದೆ ಹೇಳ್ರಿ.
ಅದಿನ್ನೂ ತಗೊಂಡಾಗಿಂದ ಅದೇ ಥರ ಫಿಟ್ಟಿಂಗ್ ಇದೆ, ಅದಿನ್ನೂ ಲೂಸು ಆಗಿಲ್ಲ ಟೈಟು ಆಗಿಲ್ಲ, ಅದೇ ಥರನೇ ಇದೆ. ನಾನು ವೆಯ್ಟ್ ಅಷ್ಟೇ ಇದ್ದೀನಿ ಅಂತ ಅರ್ಥ ಅಲ್ಲಿಗೆ, <laughs> ಅಂದರೆ ದಪ್ಪನೂ ಆಗಿಲ್ಲ ಸಣ್ಣನೂ ಆಗಿಲ್ಲ ಅನ್ನೋ ರೀತಿ ಇದ್ದೀನಿ ನೋಡಿ. ನಮ್ಮ ಮಕ್ಕಳದು, ನಮ್ಮ ಮನೆಯವ್ರದ್ದು, ನಂದು ಎಲ್ಲ ತೊಳೆದಿದ್ದೆ. ಇನ್ನೆಲ್ಲರದು ಒಣಗಾಕ್ಬಿಟ್ಟು ನೆಕ್ಸ್ಟು ನನ್ನ ಕೆಲಸಗಳು ತುಂಬ ಇದೆ ಇವತ್ತು. ಮತ್ತು ಸ್ನಾನ ಮಾಡ್ಕೊಂಡು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡಬೇಕು, ಮತ್ತು ಕೆಲಸಗಳು ಕಂಟಿನ್ಯೂ ಮಾಡಬೇಕಾಗುತ್ತೆ. ಯಾವುದೇ ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡಬೇಕಂದ್ರೆ ಅಲ್ಲಿ ಕೆಲಸಗಳು ಆಗ್ತಾ ಇರಬೇಕು, ವ್ಲಾಗು ಶೂಟ್ ಆಗ್ತಾ ಇರಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಮನೆಯವರಿದ್ದರೆ ಈ ರೀತಿ ಎಲ್ಲ ಶೂಟ್ ಮಾಡಿಕೊಡ್ತಾರೆ, ಅವ್ರು ಇಲ್ಲ ಅಂದರೆ ನಾನು ಟ್ರೈಪಾಡ್ಗೆ ಹಾಕ್ಕೊಂಡೆ ಎಲ್ಲನೂ ಶೂಟ್ ಮಾಡ್ತಾ ಇರಬೇಕು. ಅಲ್ಲಿ ಕೆಲಸ ಮಾಡಿದ್ರೆ ತಾನೇ ವೀಡಿಯೋ ಏನಾದರೂ ಶೂಟ್ ಮಾಡೋಕ್ಕಾಗೋದು. ಸೊ ಹಂಗಾಗಿ ಕೆಲಸಗಳು ಆಗಬೇಕು, ವೀಡಿಯೋ ಶೂಟು ಆಗಬೇಕು, ಮತ್ತು ಇನ್ನು ಬೇರೆ ಬೇರೆ ಏನಾದರೂ ಇದ್ದರೆ ಅವು ಎಕ್ಸ್ಟ್ರಾ ಕೆಲಸಗಳು ಮಾಡ್ತಾ ಇರಬೇಕು. ನೋಡಿ, ಮಾನ್ವಿಕು ಬಂದ. ಇವತ್ತು ನಮ್ಮ ಹಳೆಯಂದು ಬರ್ತ್ಡೇ ಇದೆ. ಸೊ ಅವನು ಹುಟ್ಟಿದ ದಿನ ಇವತ್ತು, ಅದಕ್ಕೋಸ್ಕರ ಬಂದು ನನಗೆ ಹೇಳ್ದ. ಅದಕ್ಕೆ ನಾನು ಸರಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟೆ, ಏನಾದರೂ ತಗೋ ಅಂತಂದು. ಅದಕ್ಕೆ ಅದು ಖುಷಿ ಆಗ್ಬಿಟ್ಟೈತೆ ಅವನಿಗೆ, ಜೇಬಲ್ಲಿ ಇಟ್ಕೊಂಡು ದುಡ್ಡು ಬರ್ತಾವನೆ ಮನೆ ಹತ್ರ. ನಾನು ಹಿಂದೆನೇ ಬಂದೆ, ಏನು ಮಾಡ್ತೀರಾ ಅಂತಂದು. ಇಲ್ಲಿ ಚಾಕ್ಲೇಟನು ಮತ್ತು ಇನ್ನು ಸ್ವೀಟ್ಸ್ ಏನೋ ಅವರಪ್ಪ ತಂದು ಕೊಟ್ಟಿದ್ದೆ ನಾನೊಂದು ಬಾಕ್ಸ್ ಅಷ್ಟು, ಅವನ್ನ ಸ್ಕೂಲಿಗೆ ತಗೊಂಡೋಗಿ ಫ್ರೆಂಡ್ಸಿಗೆ ಕೊಡ್ತೀನಿ ಅಂತಂದು ಹೇಳ್ತಾ ಇದ್ದ. ನಾನು ಸರಿ ನನಗೆ ಎಲ್ಲಿ ಅಂತ ಅಂದಿದ್ದಕ್ಕೆ ಒಳಗಡೆ ಇದೆ ತಗೊಂಡು ಬರ್ತೀನಿ ಅಂತಂದು ಹೇಳ್ಬಿಟ್ಟು ಈಗೆಲ್ಲ ಜೋಬ್ಗೆ ಇಟ್ಕೊಂತ ಅವ್ನು ದುಡ್ಡು ನಮ್ಮಮ್ಮನೂ ಕೊಟ್ಟಿದ್ದಾಳೆ, ಮತ್ತು ನಾನು ಕೊಟ್ಟಿದ್ದೀನಿ. ಮತ್ತು ಅವ್ರ ಮಾವ ಇನ್ನೂ ಕೆಲ್ಸಕ್ಕೆ ಹೋದ್ರು ಅವರು, ಅವರಿಲ್ಲ ಕೊಡೋದಕ್ಕೆ ಅಂತ ನಾವು ಕೊಟ್ಟಿದ್ದೀವಿ. ಸಂಜೆ ಏನಾದರೂ ಕೊಡ್ತೈತೆ ಅವ್ರ ಮಾವ. ಸೊ ಹಿಂಗೆ ಮಕ್ಕಳಿಗೆ ಏನಾದರೂ ಒಂದು ಬರ್ತ್ಡೇ ಆಗಿರ್ಬೋದು, ಒಂದು ಏನಾದರೂ ಒಂದು ಅಕೇಶನ್ಸ್ಗೆ ಈ ರೀತಿ ಎಲ್ಲ ದುಡ್ಡು ಕೊಟ್ಟರೆ ಏನು ಖುಷಿ ಪಡ್ತಾರೆ ಮಕ್ಕಳು. ಹಾಗೆ ನೀವು ವಿಡಿಯೋದಲ್ಲಿ ವಿಶ್ ಮಾಡಿಬಿಡಿ ನನ್ನ ಅಳಿಯನಿಗೆ, ನೂರು ಕಾಲ ಚೆನ್ನಾಗಿರಲಿ ಅವನು ಅನ್ನೋದು ನಮ್ಮ ಆಸೆ. ತುಂಬ ಇಷ್ಟ ನನಗೆ ನನ್ನ ಅಳಿಯ ಅಂದರೆ, ನನ್ನ ಅಳಿಯ ನನ್ನ ಸೊಸೆ ಅಂದರೆ ತುಂಬ ಇಷ್ಟ. ನನ್ನ ಮಕ್ಳಿಗಿಂತಲೂ ಹೆಚ್ಚಾಗಿ ಇವ್ರನ್ನೇ ಇಷ್ಟಪಡ್ತೀನಿ. ನನ್ನ ತಮ್ಮನ ಮಕ್ಳು ಇವರಿಬ್ರು, ಲಾಸ್ಯನು ಮಾನ್ವಿಕು. ನೋಡಿ ಅಷ್ಟು ಚಾಕ್ಲೇಟ್ ಅವನಿಗೆ ನೋಡಿಬಿಟ್ಟು ಫುಲ್ಲು ಖುಷಿ. ನಮ್ಮಮ್ಮ ಅರ್ಧ ಬಚ್ಚಿಡು ಅರ್ಧ ಇಲ್ಲಿ ಎಲ್ಲರಿಗೂ ಕೊಡಿವಂತೆ ಅಂದರೆ ಅವ್ನು ನೋಡತ್ತೆ ಹೆಂಗೆ ಹೇಳ್ಕೊಡ್ತಾರೆ ಅಂದ. ನಾನು ಇದ್ಕೊಂಡು ಇಲ್ಲ ಇಲ್ಲ ಬೇಡ ಎಲ್ಲ ತಗೊಂಡೋಗೋದಿದ್ದಕ್ಕೆ ಅವ್ನಿಗೆ ಫುಲ್ ಖುಷಿ ಆಗ್ಬಿಡ್ತು. ಸರಿ ಅಂತಂದು ಹೇಳ್ಬಿಟ್ಟು ಅದನ್ನು ಓಪನ್ ಮಾಡಿ ನನಗೊಂದು ಕೊಡ್ತಾ ಅವ್ನು ನೋಡ್ರಿ. ಸೊ ನನಗೊಂದು ಕೊಟ್ಟು ನೆಕ್ಸ್ಟ್ ಅವ್ನು ಬ್ಯಾಗೆಲ್ಲ ಇಟ್ಕೊಂಡು ಹೊರಟ. ಈ ರೀತಿ ಇತ್ತು. ಇನ್ನೊಂದು, ಎರಡೂ ಮನೆಯಲ್ಲಿ ಒಂದೇ ದಿನನೇ ಮಾಡ್ತೀವಿ. ಏನಾದರೂ ನಾವು ಅಡುಗೆ ಮಾಡ್ಬೇಕು, ಏನು ಮಾಡಿದ್ರೂ ಒಂದೇ ದಿನ ಮಾಡ್ತೀವಿ. ಯಾಕಂದರೆ ಇನ್ನು ಅಲ್ಲೂ ಇಲ್ಲೂ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಒಬ್ರ ಕೈಲಿ ಅಂತಂದು ಹೇಳ್ಬಿಟ್ಟು ಈ ರೀತಿ ಐಡಿಯಾ ಮಾಡಿದ್ದೀವಿ ನಡುವೆ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಅಂತಂದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಸೊ ನನ್ನ ಅಳಿಯ ಈಗ ಹೊರಡ್ತಿದ್ದಾನೆ ಸ್ಕೂಲ್ಗೆ, ನೀವು ವಿಶ್ ಮಾಡಿ ನನ್ನ ಅಳಿಯನಿಗೆ. So thank you so much ಎಲ್ರಿಗೂ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ. ಸಿಗುವ ನಾಳೆ. Thank you.